ಶ್ರಾವಣ ಮಾಸದಲ್ಲಿ ಕೆಲವು ಕೆಲಸಗಳನ್ನು ಮಾಡುವುದನ್ನು ತಪ್ಪಿಸಬೇಕು. ಈ ಕೆಲಸಗಳನ್ನು ಮಾಡುವುದರಿಂದ ಶಿವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದ ಪಡೆಯಲು ಬಯಸಿದರೆ ಶ್ರಾವಣ ಮಾಸದಲ್ಲಿ ಈ ಕೆಲಸಗಳನ್ನು ಮಾಡಬೇಡಿ. ಮೊದಲು, ಮಾಂಸ ಮತ್ತು ಮದ್ಯಪಾನ. ಶ್ರಾವಣ ಮಾಸದಲ್ಲಿ ಮಾಂಸ ಮತ್ತು ಮದ್ಯಪಾನ ಸೇವಿಸುವುದು ನಿಷಿದ್ಧ. ಇದನ್ನು ಮಾಡುವುದರಿಂದ ಶಿವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. 2. ಕೂದಲು ಮತ್ತು ಉಗುರು ಕತ್ತರಿಸುವುದು. ಶ್ರಾವಣ ಮಾಸದಲ್ಲಿ ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದನ್ನು ನಿಷೇಧಿಸಲಾಗಿದೆ. ಇದು ಶಿವನಿಗೆ ಮಾಡಿದ ಅಪರಾಧವೆಂದು ಪರಿಗಣಿಸಲಾಗುತ್ತದೆ. 3. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸೇವನೆ. ಶ್ರಾವಣ ಮಾಸದಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ತಿನ್ನುವುದನ್ನು ತಪ್ಪಿಸಬೇಕು, ಏಕೆಂದರೆ ಇವುಗಳನ್ನು ತಾಮಸಿಕ ಆಹಾರವೆಂದು ಪರಿಗಣಿಸಲಾಗುತ್ತದೆ. 4. ಜಗಳವಾಡುವುದು. ಶ್ರಾವಣ ಮಾಸದಲ್ಲಿ ಜಗಳವಾಡುವುದನ್ನು ಅಥವಾ ಇತರರೊಂದಿಗೆ ವಾಗ್ವಾದಕ್ಕೆ ಇಳಿಯುವುದನ್ನು ತಪ್ಪಿಸಬೇಕು, ಏಕೆಂದರೆ ಇದು ಪವಿತ್ರ ತಿಂಗಳಲ್ಲಿ ಸೂಕ್ತವಲ್ಲ. 5. ಕೆಟ್ಟ ಆಲೋಚನೆಗಳು. ಈ ತಿಂಗಳಲ್ಲಿ ಕೆಟ್ಟ ಆಲೋಚನೆಗಳನ್ನು ಮಾಡುವುದನ್ನು ತಪ್ಪಿಸಬೇಕು ಮತ್ತು ಸಕಾರಾತ್ಮಕ ಚಿಂತನೆಗಳನ್ನು ಬೆಳೆಸಿಕೊಳ್ಳಬೇಕು ಧಾರ್ಮಿಕ ನಂಬಿಕೆಗಳ ಪ್ರಕಾರ. 6. ಅನಗತ್ಯ ಖರ್ಚು ಮಾಡುವುದು. ಅನಗತ್ಯವಾಗಿ ಹಣವನ್ನು ಖರ್ಚು ಮಾಡುವುದನ್ನು ಶ್ರಾವಣ ಮಾಸದಲ್ಲಿ ತಪ್ಪಿಸಬೇಕು. 7. ಇತರರೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳುವುದು. ಇತರರೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳುವುದು ಅಥವಾ ಕೆಟ್ಟದಾಗಿ ಮಾತನಾಡುವುದನ್ನು ಮಾಡಬಾರದು. 8. ಸುಳ್ಳು ಹೇಳುವುದು ಮತ್ತು ವಂಚಿಸುವುದು. ಸುಳ್ಳು ಹೇಳುವುದು ಮತ್ತು ಇತರರನ್ನು ವಂಚಿಸುವುದನ್ನು ಶ್ರಾವಣ ಮಾಸದಲ್ಲೇ ಅಲ್ಲ, ಎಂದಿಗೂ ಮಾಡಬಾರದು. 9. ಅನ್ಯಾಯ ಮಾಡುವುದು. ಇತರರಿಗೆ ಅನ್ಯಾಯ ಮಾಡುವುದನ್ನು ತಪ್ಪಿಸಬೇಕು. 10. ಹಿಂಸಾತ್ಮಕವಾಗಿ ವರ್ತಿಸುವುದು. ಶ್ರಾವಣ ಮಾಸವು ಪವಿತ್ರವಾದ ತಿಂಗಳು. ಹಾಗಾಗಿ ಈ ಸಮಯದಲ್ಲಿ ಜಗಳವಾಡುವುದು ಮತ್ತು ಹಿಂಸಾತ್ಮಕವಾಗಿ ವರ್ತಿಸುವುದನ್ನು ಮಾಡಬಾರದು. 11. ಈ ತಿಂಗಳಲ್ಲಿ ಹಸಿ ಹಾಲನ್ನು ಸೇವಿಸಬೇಡಿ. ಹಸಿ ಹಾಲನ್ನು ಶಿವನಿಗೆ ಮಾತ್ರ ಅರ್ಪಿಸಬೇಕು, ಬೇರೇನನ್ನು ಅರ್ಪಿಸಬಾರದು.
12. ಯಾವುದೇ ಹೆಣ್ಣನ್ನು ನಿಂದಿಸಬೇಡಿ. ಹೆಣ್ಣು ನಿಮ್ಮ ಸೇವಕಿಯಾಗಿರಬಹುದು. ನೀವು ಪ್ರತಿಯೊಂದು ಸ್ತ್ರೀ ರೂಪವನ್ನು ಗೌರವಿಸಬೇಕು. 13. ಈ ತಿಂಗಳಲ್ಲಿ ಬದನೆಕಾಯಿ ಅಥವಾ ಎಲೆ ತರಕಾರಿಗಳನ್ನು ತಿನ್ನಬೇಡಿ. ಇವೆರಡನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಈ ತಿಂಗಳು ಪಾಲಕ್ ಸೊಪ್ಪನ್ನು ಕಟ್ಟುನಿಟ್ಟಾಗಿ ತಿನ್ನಬಾರದು. 14. ಶ್ರಾವಣ ಮಾಸ ಅತ್ಯಂತ ಪವಿತ್ರವಾದ ಮಾಸವಾಗಿದ್ದು, ಶ್ರಾವಣ ಮಾಸದುದ್ದಕ್ಕೂ ಯಾರನ್ನು ಅವಮಾನಿಸಬಾರದು ಎಂದು ಸೂಚಿಸಲಾಗಿದೆ. ಯಾರನ್ನು ನಿಂದಿಸಲೂಬಾರದು ಮತ್ತು ಕೋಪಗೊಳ್ಳಲೂಬಾರದು. 15. ಬೀದಿ ಪ್ರಾಣಿಗಳಿಗೆ ಆಹಾರ ನೀಡಿ ಮತ್ತು ಅವುಗಳನ್ನು ಎಂದಿಗೂ ಓಡಿಸಬೇಡಿ. ಶ್ರಾವಣ ಮಾಸದಲ್ಲಿ ಹಸುವಿಗೆ ಆಹಾರ ನೀಡುವುದು ಅತ್ಯಂತ ಶುಭ ಎಂದು ಹೇಳಲಾಗುತ್ತದೆ. ಈ ಮೇಲಿನವುಗಳು ಶ್ರಾವಣ ಮಾಸದಲ್ಲಿ ಮಾಡಬಾರದ ಕೆಲಸಗಳು ಮತ್ತು ಈ ನಿಯಮಗಳನ್ನು ಪಾಲಿಸುವುದರಿಂದ ಶಿವನ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.